ಆತ್ಮೀಯ ವೀಕ್ಷಕರೇ, ಇಂದಿಗೆ ಸರಿಯಾಗಿ ಆರು ತಿಂಗಳ ಹಿಂದೆ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಜುಲೈ ಇದೇ ಪರಿಸರದಲ್ಲಿ ಸುದ್ದಿ ನಿಂತಿತ್ತು. ಒಂದು ಮುರುಕಲು ಮನೆಯಲ್ಲಿ ಮೂರು ಮಾನವ ಜೀವಗಳಿತ್ತು. ಖಂಡಿತವಾಗಿ ನಾಗರಿಕ ಸಮಾಜ ಒಂದು ಒಪ್ಪಲಿಕ್ಕೆ ತಯಾರಿಲ್ಲದಂತಹ ಒಂದು ಅತ್ಯಂತ ಒಂದು ದಾರುಣ ಸ್ಥಿತಿಯಲ್ಲಿ ಆ ಮನೆ ಇತ್ತು. ಸುದ್ದಿ ತಂಡ ಅಲ್ಲಿಗೆ ಭೇಟಿ ನೀಡಿ ಒಂದು ವಿಶೇಷವಾದ ವರದಿಯನ್ನ ಪ್ರಸಾರ ಮಾಡಿತ್ತು. ಆ ವರದಿ ಪ್ರಸಾರದ ಬಳಿಕ ಅನೇಕ ಮಂದಿ ಇದಕ್ಕೆ ಸ್ಪಂದನೆಯನ್ನ ನೀಡಿದರು. ವಿಶೇಷವಾಗಿ ಸಾಯಿ ಭಕ್ತರು ಸ್ಪಂದಿಸಿದ್ದಾರೆ. ಇವತ್ತು ಸಾಯಿ ಆಶ್ರಯ ಎನ್ನುವಂತಹ ಹೊಸ ಮನೆ ನಿರ್ಮಾಣಗೊಂಡಿದೆ. ಕೊಡಿಯಾಲದ ಈ ರಾಮಭೈರ ಅವರಿಗೆ ಆಶ್ರಯ ಲಭಿಸಿದೆ. ಆ ಮೂಲಕ ಮೂರು ಜೀವಗಳು ಸುಂದರ ಸೂರಿನಡಿ ಆಶ್ರಯವನ್ನ ಪಡೆದಿದ್ದಾರೆ. ಅದಕ್ಕಾಗಿ ಆರಂಭದಲ್ಲಿ ಇದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಕೂಡ ಸಹೃದಯರಿಗೆ, ಸಾಯಿ ಭಕ್ತರಿಗೆ ಸುದ್ದಿ ಸುದ್ದಿಯ ಪರವಾಗಿ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದಾರೆ. ವೀಕ್ಷಕರೇ, ಹಾಗಾದ್ರೆ ಈ ಆರು ತಿಂಗಳ ಹಿಂದೆ ಈ ಕೊಡಿಯಾಲ ಗ್ರಾಮದ ಈ ಪರಿಸರದಲ್ಲಿರುವಂತಹ ಈ ಮನೆ ಹೇಗಿತ್ತು, ನಾವು ಏನು ಅವತ್ತು ಈಗ ಸ್ಟೋರಿ ಮಾಡಿದ್ವಿ, ಒಂದು ಝಲಕ್ ಇಲ್ಲಿ. ಆತ್ಮೀಯ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ ಮೂರನೇ ಇಸವಿಯಲ್ಲಿದ್ದೇವೆ. ಈ ಸಮಾಜ, ಈ ದೇಶ, ಈ ರಾಜ್ಯ ಬಹಳಷ್ಟು ಅಭಿವೃದ್ಧಿಯನ್ನು ಕಂಡಿದೆ. ಆದರೆ ನಾನು ನಿಂತಿರುವಂಥ ಈ ಮನೆಯ ಪರಿಸ್ಥಿತಿ ನೋಡಿ. sullia ತಾಲೂಕಿನಲ್ಲಿ ಈಗಲೂ ಇಂಥದ್ದೊಂದು ಮನೆ ಇದೆ ಅಂತ ಹೇಳಿದರೆ ತುಂಬ ಆಶ್ಚರ್ಯ ಆಗಬಹುದು. ಕೊಡಿಯಾಲ ಗ್ರಾಮದ ರಾಮಭೈರ ಎನ್ನುವಂಥವರ ಮನೆಯ ಪರಿಸ್ಥಿತಿಯನ್ನು ನಿಮಗೆ ತೋರಿಸಿಕೊಡ್ತಾ ಇದ್ದೇವೆ. ಬನ್ನಿ ಬನ್ನಿ ವೀಕ್ಷಕರೇ, ನಾವು ಈ ಮನೆಯ ಒಳ ಹೋಗ್ತಾ ಇದ್ದೇವೆ. ಈ ಮನೆಯ ಯಜಮಾನತೆ ಅಂದರೆ ರಾಮಭೈರ ಅವರ ಪತ್ನಿ ಅಕ್ಕು ಅವರು ನಮ್ಮ ಜೊತೆಗಿದ್ದಾರೆ. ಇದು ಮನೆಯ ಪರಿಸ್ಥಿತಿ. ಬಹುಶಃ ಕತ್ತಲೆಯಲ್ಲಿ ತಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ಮನೆಗೆ ಈಗ ಕರೆಂಟ್ ಇಲ್ಲ. ಈ ಹಿಂದೆ ಕರೆಂಟ್ ಇತ್ತು, ಆದರೆ ಎರಡು ಎರಡೂವರೆ ವರ್ಷದ ಹಿಂದೆ ಸಿಡ್ಲು ಬಡಿದು ಇಲ್ಲಿಯ ಕರೆಂಟ್ ಕಟ್ಟಾಗಿತ್ತು. ಆ ಬಳಿಕ ಇಲ್ಲಿಗೆ ಕರೆಂಟ್ ಇಲ್ಲ. ಈಗಲೂ ಕೂಡ ಕತ್ತಲೆಯಲ್ಲಿ ದಿನವನ್ನು ಕಳೀತಾ ಇದ್ದಾರೆ. ತಾವು ಗಮನಿಸ್ತಾ ಇದ್ದೀರಿ, ಮಣ್ಣಿನ ಗೋಡೆ ಇದೆ. ಈ ಮಣ್ಣಿನ ಗೋಡೆ ಯಾವ ರೀತಿ ಬಿರುಕು ಬಿಟ್ಟಿದೆ ಎನ್ನುವುದನ್ನು ನೀವು ಗಮನಿಸಿ. ಒಳಗೆ ಒಂದಷ್ಟು ಕಲ್ಲುಗಳಿದ್ದಾವೆ, ಅದನ್ನು ಮೇಲೆ ಎತ್ತರಿಸಿ ಕಟ್ಟಿರುವಂಥದ್ದು. ಆ ಮ ಆ ಮನೆಯ ಪರಿಸ್ಥಿತಿ ಯಾವ ರೀತಿ ಇದೆ ಎನ್ನುವುದನ್ನು ನೀವು ನೋಡಿ. ಒಳಗೆ ಹೋಗ್ತಾ ಇದ್ದೇವೆ. ಇದು ಮನೆಯ ಅಡುಗೆ ಕೋಣೆ. ಇಲ್ಲೂ ಕೂಡ ತಾವು ಕತ್ತಲೆ ಇದೆ, ಹಾಗಾಗಿ ತಮಗೆ ಕಾಣಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಬಾಗಿಲುಗಳು ಯಾವ ರೀತಿ ಇದೆ ಎನ್ನುವುದನ್ನು ಕೂಡ ತಾವು ಗಮನಿಸಬಹುದು. ಇದು ರಾಮಭೈರ ಅನ್ನುವವರ ಮನೆಯ ಪರಿಸ್ಥಿತಿ. ಇವತ್ತು ಸುಂದರವಾದ ಮನೆ ಸಾಯಿ ಭಕ್ತರ ನೆರವಿನೊಂದಿಗೆ, ಅನೇಕ ದಾನಿಗಳ ನೆರವಿನೊಂದಿಗೆ, ಅನೇಕರ ಶ್ರಮ ಸೇವೆಯೊಂದಿಗೆ ಅತ್ಯಂತ ಸುಂದರವಾದ ಮನೆ ಇಲ್ಲಿ ನಿರ್ಮಾಣಗೊಂಡಿದೆ. ಯಾವ ರೀತಿ ನಿರ್ಮಾಣಗೊಂಡಿದೆ ಎನ್ನುವುದನ್ನು ನೋಡೋಣ. ಇವರು ರಾಮಭೈರ ಅವರು ಏನು ಸುಂದರ ಮನೆಯ ಕನಸನ್ನ ಕಂಡಿದ್ರು, ಆ ಕನಸು ಇವತ್ತು ನೆರವೇರಿದೆ. ಬನ್ನಿ ಅಮ್ಮ, ಒಳಗೆ ಬನ್ನಿ ಬನ್ನಿ. ಆತ್ಮೀಯ ವೀಕ್ಷಕರೇ, ಅತ್ಯಂತ ಸುಂದರವಾದ ಮನೆ ಈ ಕೊಡಿಯಾಲದ ಈ ನೆಲದಲ್ಲಿ ನಿರ್ಮಾಣಗೊಂಡಿದೆ.
ಆ ಈ ಕುಟುಂಬದ ಒಂದು ಕನಸಾಗಿತ್ತು, ಕನಸಿನ ಮನೆ. ಆದರೆ ಈಗಾಗಲೇ ಸಾಯಿ ಭಕ್ತರು ಮತ್ತು ಆ ಸಾಯಿಬಾಬನ ಒಂದು ಪ್ರೇರಣೆಯಿಂದ ಈ ಮನೆ ಆಗಿದೆ ಅಂತ ಅವರ ಭಕ್ತರು ನಂಬಿದ್ದಾರೆ. ಆ ಅತ್ಯಂತ ಬೇಸರದಿಂದ ಅವತ್ತು ನಮ್ಮೊಂದಿಗೆ ಮಾತನಾಡಿದ ಈ ಮನೆಯವರು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಬಹುಶಃ ಆರು ತಿಂಗಳ ಹಿಂದೆ ಈ ಮನೆಗೆ ನಾನು ಬಂದಿದ್ದೆ, ಸುದ್ದಿ ತಂಡ ಬಂದಿತ್ತು.
ಹೌದು ಹೌದೌದು.
ಆ ಆ ವರದಿ ಪ್ರಸಾರ ಆದ ಬಳಿಕ ಅನೇಕ ಸಹೃದಯರು, ವಿಶೇಷವಾಗಿ ಸಾಯಿ ಭಕ್ತರು ಸ್ಪಂದಿಸಿ ಮನೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈಗ ಏನ್ ಅನ್ನಿಸ್ತಾ ಇದೆ?
ಖುಷಿ ಆಯ್ತು.
ಹಾ
ಖುಷಿ ಆದ್ರೆ ಎಲ್ಲ ಒಂದೇ ಲೆಕ್ಕ ಅವರನ್ನು ಇಟ್ಕೊಂಡು ಇಬ್ಬರು ಮೂರು ಮಕ್ಕಳನ್ನು.
ಹ್ಮ್ ಅವತ್ತು ತುಂಬಾ ಕಷ್ಟ ಪಟ್ಟುಕೊಂಡಿರಿ, ಕಷ್ಟವನ್ನ ವ್ಯಕ್ತಪಡಿಸಿದ್ರಿ, ಈಗ ಸಂತೋಷ ಆಗ್ತಾ ಉಂಟಾ?
ಹಾ, ಉಂಟು ಉಂಟು ಸರ್ಕಾರ ನೋಡಿದ್ರೆ.
ಹ್ಮ್ ಸರಿ. ಆ, ನೀವು ಕೂಡ ಅವತ್ತು ಮಾತನಾಡಿದ್ರಿ ನಮ್ಮ ಜೊತೆ ಅಲ್ವಾ?
ಅಕ್ಕ ಇದ್ದದ್ದು ನಾನು.
ಅಕ್ಕ ಇದ್ರಾ? ಹಾ.
ತುಂಬಾ ಕಷ್ಟ ಆಯ್ತಾ. ನಾನು ಇವರು ಪಂಚಾಯತ್ಗೆಲ್ಲ ಕೊಟ್ಟೆ, ಕೊಟ್ಟಾಗೆಲ್ಲ ಇದು ಮಾಡ್ತಾಗಿ ಮತ್ತೆ ಇಲ್ಲ ಅಂತ ಹೇಳಿದ್ರು. ಮತ್ತೆ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಮತ್ತೆ ಇದೊಂದು ಇದು ಇದು ಮಾಡಿದ್ದು ಒಳ್ಳೆದಾಯ್ತು, ಸಂತೋಷ.
ಮನೆಯವರು ತುಂಬಾ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಆ ಮನೆಯನ್ನ ಗಮನಿಸ್ತಾ ಇದ್ದೀರಿ, ಅತ್ಯಂತ ಸುಂದರವಾಗಿ ಮತ್ತು ಈ ರಾಮಭೈರ ಅವರ ಕುಟುಂಬಕ್ಕೆ ಆ ಒಂದು ಆಶ್ರಯವನ್ನ ನೀಡಿರುವಂತಹ ಒಂದು ಸಂದರ್ಭ, ಒಂದು ಸುಂದರ ಮನೆಯನ್ನ ನಿರ್ಮಿಸಿ ಕೊಟ್ಟಿರುವಂತದ್ದು ರಾಮಭೈರ ಅವರನ್ನ ಗಮನಿಸ್ತಾ ಇದ್ದೀರಿ. ನೂರಾರು ದಾನಿಗಳು, ಇದೇ ರೀತಿ ಸಹೃದಯರು ಈ ಒಂದು ಮನೆಯ ನಿರ್ಮಾಣ ಕಾರ್ಯದಲ್ಲಿ ಸಹಕಾರವನ್ನ ನೀಡಿದ್ದಾರೆ. ಆತ್ಮೀಯ ವೀಕ್ಷಕರೇ, ಒಂದು ಸುಂದರವಾದ ದಿನದಲ್ಲಿ ಒಂದು ಸುಂದರವಾದ ಮನೆ ಅನಾವರಣಗೊಂಡಿದೆ. ರಾಮಭೈರ ಅವರಿಗೆ ಸಾಯಿ ಆಶ್ರಯ ಎನ್ನುವಂತಹ ಮನೆ ನಿರ್ಮಾಣಗೊಂಡು ಇವತ್ತು ಅದರ ಧಾರ್ಮಿಕವಾದ ವಿಧಿವಿಧಾನಗಳು ಮತ್ತು ಭಜನಾ ಕಾರ್ಯಕ್ರಮಗಳು, ಜೊತೆಗೆ ಹಾಲುಕ್ಕಿಸುವಂತಹ ಕಾರ್ಯಕ್ರಮ, ಜೊತೆಗೆ ಕೀ ಹಸ್ತಾಂತರ ಎಲ್ಲವೂ ಕೂಡ ನಡೆದಿದೆ. ನಮ್ಮೊಂದಿಗೆ ಈ ಒಂದು ಸಾಯಿ ಭಕ್ತರು, ವಿಶೇಷವಾಗಿ ಚೊಕ್ಕಾಡಿಯ ಸತ್ಯಸಾಯಿ ಭಗವಾನ್ ಸೇವಾ ಸಮಿತಿಯ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ. ಅವರ ನೇತೃತ್ವದಲ್ಲಿ ಇದೊಂದಾಗಿದೆ. ಅವರು ಪ್ರಚಾರವನ್ನು ಬಯಸುವವರಲ್ಲ, ಆದರೆ ಒಂದು ಮಾಧ್ಯಮದ ಮೂಲಕ ಒಂದು ಸಂಗತಿ ಬಂದಾಗ, ಒಂದು ಸಮಸ್ಯೆ ಬಂದಾಗ ಅವರು ಮುಂಚೂಣಿಯಲ್ಲಿದ್ದು ಅವರಿಗೆ ಒಂದು ಮನೆಯನ್ನ ಒದಗಿಸಿಕೊಟ್ಟಿದ್ದಾರೆ. ಆ ಮೂಲಕ ಒಂದು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ನಾವು ಅವರಿಗೆ ಕೃತಜ್ಞತೆಯನ್ನ ಕೂಡ ಅರ್ಪಿಸಬೇಕು. ನಮ್ಮೊಂದಿಗೆ ಡಾಕ್ಟರ್ ಸಾಯಿಗೀತಾ ಜ್ಞಾನೇಶ್ ಅವರಿದ್ದಾರೆ. ಏನು ಹೇಳ್ತೀರಿ?
ಇದೆಲ್ಲ ಭಗವಾನ್ ಶ್ರೀ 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 ಸತ್ಯಸಾಯಿ ಬಾಬಾ ಅವರ ದಿವ್ಯ ಅನುಗ್ರಹ ಆಶೀರ್ವಾದದಿಂದ ಆ, ನ- ಭಗವಂತ ನಮ್ಮನ್ನೆಲ್ಲ ಸೇರಿಸಿಕೊಂಡು ಅವರಿಗೆ ಒಂದು ಮನೆಯನ್ನು ಸ್ವಾಮಿಯೇ ಅನುಗ್ರಹಿಸಿದ್ದಾರೆ ಅಂತ ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಈ ಒಂದು ಸಮಸ್ಯೆಯನ್ನ ನಾಗರಿಕ ಸಮಾಜದ ಮೂಲಕ ಬಿತ್ತರಿಸುವಂತಹ ಕಾರ್ಯಕ್ಕೆ ಮುಂಚೂಣಿಯಲ್ಲಿದ್ದದು ಈ ಭಾಗದ ಒಂದು ಸಾಮಾಜಿಕ ಧುರೀಣರಾಗಿರುವಂತಹ ಕೆ ಕೆ ನಾಯ್ಕ ಇವರು. ಅವರು ಏನು ಹೇಳ್ತಾರೆ?
ನೋಡಿ, ನಮ್ಮ ಸಮಾಜದಲ್ಲಿ ಇಂಥ ಅನೇಕ ಜನ ಇರ್ತಾರೆ. ಆದರೆ ಈ ಇಂಥ ರಾಮ ಭೈರನಂಥ ಒಂದು ಅಸಕ್ತ ಕುಟುಂಬ ನಮಗೆ ಈ ಕೊಡಿಯಾಲ ಗ್ರಾಮದಲ್ಲಿ ಇರುವಂಥ ತುಂಬ ಬೇಸರ ತಂದಿತ್ತು. ಅದಕ್ಕೆ ನಾನು ಸಾಧಾರಣ ಇವರಿಗೆ ಇದರಿಂದ ಮೊದಲು ಇಂಥ ಎರಡು ಅಶಕ್ತ ಕುಟುಂಬ ಕೊಡಿಯಾಲದಲ್ಲಿ ಇತ್ತು. ಆಗ ನಾನು ಸರ್ಕಾರದ ಗಮನ ಸೆಳೆದು ಅವರಿಗೆ ಐದೈದು ಲಕ್ಷದ ಎರಡು ಒಂದು ಇಂಥದ್ದೊಂದು ಸುಸಜ್ಜಿತ ಮನೆ ನಿರ್ಮಾಣ ಆಗುವಲ್ಲಿ ನಾನು ನನ್ನದೊಂದು ಕಿಂಚಿತ ಒಂದು ಕೊಡುಗೆ ಉಂಟಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ನಂತರ ಎರಡು ಸಾವಿರದ ಹದಿನಾ ಹದಿನೇಳರಲ್ಲಿ ಇದಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದೆ. ಅದರ ನಂತರ ಅದು ಅಲ್ಲಿಗೆ ನಿಂತಿತ್ತು. ಮತ್ತು ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೊಂದು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟು ಒಂದು ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನ ಮತ್ತೆ ಅದು ಸಹ ವಿಫಲ ಆಯಿತು. ಅದ ನಂತರ ನಾವು ಸುದ್ದಿ ಚಾನೆಲ್ನವರು ಕರೆದು ಅದನ್ನೊಂದು ವಿಡಿಯೋ ಮಾಡಿ ಅದನ್ನೊಂದು ಅದಕ್ಕೆ ಒಂದು ಪ್ರಚಾರವನ್ನು ಕೊಡಿ ಅಂತ ಹೇಳುವಾಗ ಅದನ್ನು ನೋಡಿ ನಮ್ಮ ಸಾಯಿ ಆಶಯ ಸಮಿತಿಯ ಸಾಯಿಗೀತಾ ಜ್ಞಾನೇಶ್ ಬಂದು ಅವರಿಗೆ ಒಂದು ಉತ್ತಮ ಮನೆ ನಿರ್ಮಿಸಿಕೊಡುವಂತ ಹೇಳಿ, ಮತ್ತು ಇಲ್ಲಿ ಅವರು ತುಂಬ ಜ್ಞಾನಿಗ ದಾನಿಗಳ ಸಹಕಾರವನ್ನು ಪಡೆದು ಒಂದು ಉತ್ತಮ ಮನೆ ಮಾಡಿಕೊಟ್ಟಿದ್ದಾರೆ. ನೋಡಿ, ಇದರಿಂದಲೇ ನಮ್ಮ ಒಂದು ಒಳ್ಳೆಯ ಸಮಾಜ, ಒಂದು ಒಳ್ಳೆಯ ವ್ಯವಸ್ಥೆ ನಿರ್ಮಾಣ ಆಗಿದೆ. ಇದರಿಂದಲೇ ಒಂದು ನಮ್ಮ ದೇಶದ ಕಂಡಂಥ ಗಾಂಧೀಜಿಯವರು ಕಂಡಂಥ ರಾಮರಾಜ್ಯದ ಕನಸು ಈ ರೀತಿ ನನಸಾಗಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ವೀಕ್ಷಕರೇ, ಸಾಯಿ ಭಕ್ತರ ಸಹೃದಯತೆ ಮತ್ತು ನೂರಾರು ಮಂದಿ ದಾನಿಗಳ ಶ್ರಮದಾನಿಗಳ ಒಂದು ಸಹಕಾರದೊಂದಿಗೆ ಈ ಸುಂದರವಾದ ಮನೆ ನಿರ್ಮಾಣಗೊಂಡಿದೆ. ನನ್ನ ಜೊತೆ ಉಮೇಶ್, ಈ ಒಂದು ಸಮಿತಿಯ ಸದಸ್ಯರಾಗಿರುವಂತಹ ಉಮೇಶ್ ಹುಲಿಯವರಿದ್ದಾರೆ. ಅವರು ಮೂಲತಃ ನಮ್ಮ ತಾಲೂಕಿನವರಲ್ಲ, ಆದರೆ ಎಲ್ಲಿಂದಲೂ ಬಂದು ಈಗ sullia ದವರಾಗಿ sullia ದಲ್ಲಿ ಇಂಥ ಒಂದು ನೂರಾರು ಸಹಾಯ ಹಸ್ತವನ್ನು ಚಾಚಲಿಕ್ಕೆ ಬಹಳ ಮುಖ್ಯ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಉಮೇಶಣ್ಣ. ಬಹುಶಃ ಆರು ತಿಂಗಳಲ್ಲಿ ಈ ಒಂದು ಮನೆ ನಿರ್ಮಾಣ ಆಗಿದೆ. ತುಂಬಾ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರಿ. ಈ ಕ್ಷಣ ಏನು ಅನ್ನಿಸ್ತಾ ಇದೆ?
ಆರು ತಿಂಗಳು ಸ್ವಲ್ಪ ಲೇಟ್ ಆಯಿತು ಅಂತ ನಮಗೆ ಅನಿಸ್ತಾ ಉಂಟು. ಯಾಕಂದರೆ ಎರಡು ತಿಂಗಳು ಸ್ವಲ್ಪ ನಮ್ಮ ಕೆಲಸಗಾರರ ಒಂದು ಒತ್ತಡದಿಂದ ಸ್ವಲ್ಪ ನಿಧಾನ ಆಯಿತು. ಸ್ವಾಮಿಯ ತೊಂಬತ್ತ ಎಂಟನೇ ಬರ್ತಡೇ ದಿವಸವೇ ನಾವು ನವೆಂಬರ್ ಇಪ್ಪತ್ತ್ಮೂರಕ್ಕೆ ಮಾಡಿಕೊಡ್ಬೇಕು ಅಂತ ಒಂದು ನಿರ್ಧಾರ ಇತ್ತು. ಅದು ಕೆಲಸ ಪೂರ್ಣ ಆಗದ ಕಾರಣ ಸ್ವಲ್ಪ ಮುಂದೆ ಹೋಯಿತು. ಅದಕ್ಕೊಂದು ಎಲ್ಲರಲ್ಲೂ ಕ್ಷಮೆಯನ್ನು ಕೇಳ್ತೇನೆ ಮೊದಲನೇದಾಗಿ. ಹಾಗೆ ನಮ್ಮ ಭಗವಾನ್ ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಚೊಕ್ಕಾಡಿ ಹಾಗೂ sullia ದ ಸಾಯಿ ಸೇವಾಧಾಮ ಹಾಗೂ ಎಲ್ಲ ಸಾಯಿ ಭಕ್ತರ ಒಂದು ಮತ್ತು ಹೊರ ಊರಿನ ಊರಿನ ಹಾಗೂ ಎಲ್ಲ ರೋಟರಿಯವರು ಹಾಗೆ ಎಲ್ಲರೂ ದಾನಿಗಳ ಸಹಕಾರದಿಂದ ಇದೊಂದು ಕಾರ್ಯ ಆಗಲಿಕ್ಕೆ ಭಗವಂತ ಅನುಗ್ರಹಿಸಿ ನಮಗೆ ಇದನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಎಲ್ಲರಿಗೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತೇನೆ.
ನಮ್ಮೊಂದಿಗೆ ಈ ಸಮಿತಿಯ ಹಿರಿಯರಾಗಿರುವಂಥ ಕೆ ಎನ್ ಪರಮೇಶ್ವರಯ್ಯ ಅವರು ಇದ್ದಾರೆ.
ಉಪನಿಷತ್ನಲ್ಲಿ ಒಂದು ಸಣ್ಣ ಕಥೆ ಬರ್ತದೆ. ನಾಲ್ಕು ಜನ ತರುಣರು ಕಾಡಿನಲ್ಲಿ ಹೋಗ್ತಾ ಇದ್ರಂತೆ. ಒಂದು ತೋಡು ಅಡ್ಡ ಬಂತು, ದಾಟಲಿಕ್ಕೆ ಕಷ್ಟ, ಏನು ಮಾಡುದು? ಛ, ಈ ದಾರಿಯಲ್ಲಿ ಎಲ್ಲರೂ ಇಷ್ಟು ಕಷ್ಟಪಟ್ಟು ಹೇಗೆ ಹೋಗ್ತಾರಲ್ಲ ಅಂತ ಹೇಳಿ ಕೂಡಲೇ ಅವರು ಕಾಡಿಗೆ ಹೋಗಿ ಅಲ್ಲಿಂದ ಸ್ವಲ್ಪ ಅಡ್ಡ ತಂದು ಸಣ್ಣ ಪಾಪ ಹಾಕಿದ್ರಂತೆ. ಆಮೇಲೆ ಆಚೆ ದಾಟಿದ್ರು, ಆಮೇಲೆ ಅವರು ಸೀದಾ ಹೋದ್ರು. ಈ ಅದ್ರ ಪಾಪು ಹಾಕಿದ್ರಲ್ಲಿ ಅನೇಕ ನೂರಾರು ಜನ ಅದರಲ್ಲಿ ದಾಟಿದ್ರು. ಉಪನಿಷತ್ತು ಹೇಳ್ತದೆ ನಿಷ್ಕಾಮ ಕರ್ಮ ಅಂತ. ಕರ್ಮಕ್ಕೆ ಯಾವುದೇ ಫಲದ ಅಪೇಕ್ಷೆ ಇಲ್ಲದೆ ಮಾಡುವಂಥದ್ದು. ಏನು ಹೇಳ್ತದಂತೆ ಉಪನಿಷತ್ತು, ಇಡೀ ಅವರ ಜನ್ಮಕ್ಕೆ ಬೇಕಾದ ಪುಣ್ಯ ಸಂಪಾದನೆ ಅದರಲ್ಲಿ ಆಯಿತು. ಈಗ ಇಲ್ಲಿಯೂ ಅಷ್ಟೇ, ಯಾರೋ ನಾಲ್ಕು ಜನ ಒಟ್ಟು ಸೇರಿದ್ರು, ಇದು ಯಾವುದೇ ಸಂಘ ಅಲ್ಲ. ಇದು ಸತ್ಯಸಾಯಿ ಹತ್ರ ಹೇಳ್ತಾರೆ, ಯಾವುದೇ ಸಂಘ ಇಲ್ಲ, ಯಾವುದೇ ಸಂಸ್ಥೆ ಇಲ್ಲ, ಯಾವುದೇ ಒಕ್ಕೂಟ ಇಲ್ಲ. ಒಂದು ಒಳ್ಳೆ ಕೆಲಸ ಮಾಡಬೇಕು, ನಾಲ್ಕು ಜನ ಸೇರಿತು ಮಾಡಿತು, ಅಷ್ಟೇ ವಿಷಯ. ಇದು ಎಲ್ಲರೂ ಮಾಡತಕ್ಕದ್ದು.
ಈ ಸಮಿತಿಯ ಸಂಚಾಲಕರಾಗಿರುವಂಥ ತೇಜಪ್ರಕಾಶ್ ಕುಡ್ಲೆಗುತ್ತು ಅವರಿದ್ದಾರೆ.
ನಮ್ಮ ಇಲ್ಲಿಯ ಫಲಾನುಭವಿ ಅವರನ್ನು ಶ್ರೀಯುತ ರಾಮಭೈರ ಅವರು ಈ ಒಂದು ಆಶ್ರಯಕ್ಕೆ ಅಂತ ಹೇಳಿದರೆ ಮೊದಲನೇದಾಗಿ ನಮ್ಮ ಸಾಯಿಗೀತ ಜ್ಞಾನೇಶ್ ಸಾಯಿಗೀತನವರು ಯಾರಿಗಾದರೂ ಸೇವೆ ಮಾಡಬೇಕು ಅಂತ ಹೇಳುವ ಒಂದು ಉದ್ದೇಶವನ್ನು ನಮ್ಮ ಜೊತೆ ಹಂಚಿಕೊಂಡಾಗ sullia ದಲ್ಲಿ, sullia ತಾಲೂಕಲ್ಲಿ ಎರಡು ಮೂರು ಕಡೆ ನಾವು ಹೋಗಿ ವಿಸಿಟ್ ಮಾಡಿದೆವು. ಯಾರು ಅರ್ಹರಿದ್ದಾರೆ ಅವರಿಗೆ ಮಾತ್ರ ಕೊಡುವ ಒಂದು ಉದ್ದೇಶದಿಂದ ನೋಡುವಾಗ ಇಲ್ಲಿಯ ಸಮೀಪದ ವ್ಯಕ್ತಿಯಾದ ಕೆ ಕೆ ನಾಯ್ಕರು ನಮ್ಮ ಊರಿನಲ್ಲಿ ಈ ಥರ ಒಂದು ಸಮಸ್ಯೆ ಇದೆ ಅಂತೇಳಿ ಸುದ್ದಿಯ ಮುಖಾಂತರ ಗೊತ್ತಾದಾಗ ನಮ್ಮ ಸಮಿತಿಯ ಎಲ್ಲ ಸದಸ್ಯರು ಮೊದಲುಗೊಂಡು ಪ್ರತಿಯೊಬ್ಬರೂ ಈ ಒಂದು ಕಾರ್ಯವನ್ನು ಮಾಡಬೇಕು ಅಂತೇಳಿ ಎಲ್ಲ ಕೈ ಜೋಡಿಸುವಾಗ ಊರಿನವರು, ಎಸ್ಪೆಷಲಿ ರೋಟರಿ ಕ್ಲಬ್ ಅವರು ಇರ್ಬೋದು, ಊರಿನವ್ರು ಇರ್ಬೋದು, ಅಥವಾ ಯಾರೆಲ್ಲ ದಾನಿಗಳಿದ್ದಾರೆ ಅವರೆಲ್ಲ ಕೈ ಜೋಡಿಸಿ ಒಂದು ಈ ಒಂದು ಸಾಯಿ ಆಶ್ರಯ ಅಂತ ಹೇಳುವಂಥದ್ದನ್ನು ರಾಮಬೈರವರಿಗೆ ಇವತ್ತು ಹಸ್ತಾಂತರಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ಸ್ವಾಮಿಯ ಒಂದು ಅನುಗ್ರಹ. ನಾವೆಲ್ಲ ಸ್ವಾಮಿಯನ್ನು ಸತ್ಯಸಾಯಿ ಸೇವಾ ಸಮಿತಿ ಅಂತ ಹೇಳಿದರೆ ಅದರಲ್ಲಿ ಸೇವೆಗೆ ಮಾತ್ರ ಅವಕಾಶ, ಯಾರು ಇದನ್ನು ನಾವು ಫಲಾಪೇಕ್ಷೆ ಇಲ್ಲದೆ ಮಾಡುವಂಥ ಒಂದು ಕೆಲಸ. ಆದರೂ ನಾವು ಆ ಸ್ವಾಮಿಯಲ್ಲಿ ಕೇಳ್ತಾ ಇದ್ದೇವೆ, ನೀವು ಈಗ ಒಂದು ಪ್ರಚಾರ ಪ್ರಚಾರ ಮಾಡ್ತಾ ಇರುವಾಗ ಇದು ಸ್ವಾಮಿಗೆ ಇಷ್ಟ ಆಗ್ತದೋ ಇಲ್ವೋ ಅಂತ ಗೊತ್ತಿಲ್ಲ, ಆದರೂ ನಾವು ಈ ಒಂದು ಸೇವೆಯನ್ನು ಮಾಡಲಿಕ್ಕೆ ಆ ಸ್ವಾಮಿಯ ಅವಕಾಶ ಮಾಡಿಕೊಟ್ಟ ಕೊಟ್ಟಿದ್ದಕ್ಕೆ ನಾವು ಸ್ವಾಮಿ ಹತ್ರ ಮತ್ತೊಮ್ಮೆ ನಾವು ಸ್ವಾಮಿಯ ಅನುಗ್ರಹ ನಮಗೆಲ್ಲರಿಗೂ ಇರಲಿ.
ನಮ್ಮ ಈ ಸೇವಾ ಸಮಿತಿಯ ಡಾಕ್ಟರ್ ಎನ್ ಎ ಜ್ಞಾನೇಶ್ ಕೂಡ ನಮ್ಮೊಂದಿಗಿದ್ದಾರೆ. ಸರ್,
ಏನಿಲ್ಲ, ಪ್ರಥಮವಾಗಿ ಸುದ್ದಿಯಲ್ಲಿ ಬಂದ ಒಂದು ವರದಿಯನ್ನು ನೋಡಿ ನನ್ನ ಹೆಂಡತಿಯವರು ಸಾಯಿಗೀತಾ ಜ್ಞಾನೇಶ್ ಅವರು ನನಗೆ ಹೇಳಿದರು, ಹೀಗೀಗೆ ಒಂದು ಮನೆ ಅಲ್ಲಿ ಫಸ್ಟ್ ಸುದ್ದಿಯಲ್ಲಿ ಬಂದಿದೆ ಅಂತೇಳಿ. ಕೆ ಕೆ ನಾಯಕರು ಮತ್ತು ಉಮೇಶ್ ಅಣ್ಣ, ವಿಶೇಷವಾಗಿ ಉಮೇಶ್ ಅಣ್ಣನ ಒಂದು ಪ್ರಯತ್ನ, ಕೆ ಕೆ ನಾಯಕರ ಒಂದು ಸಹಭಾಗಿತ್ವ ಮತ್ತು ಎಲ್ಲ ದಾನಿಗಳ, ನಮ್ಮ ಗಣೇಶ್ ಕೊಟ್ಟಿದ್ದಾರೆ, ಮೀನಾ ಎಲೆಕ್ಟ್ರಿಕಲ್ಸ್ ಎಲ್ಲ ಇಲ್ಲಿ ಎಲ್ಲ ಕೆಲವರೆಲ್ಲ ಇದ್ದಾರೆ, ಎಲ್ಲ ದಾನಿಗಳ ನೆರವಿನಿಂದ ಈ ಒಂದು ಬೃಹತ್ ಕಾರ್ಯ ಆಗಿದೆ. ಅದಕ್ಕಾಗಿ ಎಲ್ಲ ದಾನಿಗಳಿಗೆ ಕೈ ಮುಗಿದು ಜೋಡಿಸುತ್ತಾ ಇನ್ನು ಮುಂದಿನ ದಿನಗಳಲ್ಲಿ ಮನೆ ಕಟ್ಟೋದು ಮಾತ್ರ ಅಲ್ಲ, ಏನೇ ಸಮಾಜದಲ್ಲಿ ಸುಧಾರಣೆ ಆಗುವಂಥ ಕಾರ್ಯಕ್ರಮಗಳಿರ್ತಾವೋ, ಏನೇ ಒಳ್ಳೆಯ ಕೆಲಸ ಆಗಬೇಕು, ಆ ಸ್ವಾಮಿ ನಮ್ಮ ಹತ್ರ ಏನು ಮಾಡಿಸ್ತಾನೋ ಅದನ್ನು ಮಾಡಲು ಶಕ್ತಿ ಕೊಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತು.
ಆ, ವೀಕ್ಷಕರೇ, ನೂರಾರು ದಾನಿಗಳು ಈ ಒಂದು ಸುಂದರ ಮನೆಯ ಹಿಂದೆ ಅವರ ಸಹಾಯ ಹಸ್ತವನ್ನ ಚಾಚಿದ್ದಾರೆ. ಆ, ಮೀನಾ ಎಲೆಕ್ಟ್ರಿಕಲ್ಸ್ನ ಗಣೇಶ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್,
ದಾನಿ ಅಂತ ಅನ್ನಿಸಿಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ, ಏನು ಅಗತ್ಯ ಇತ್ತು. ಅಲ್ಲದೆ ಇವರು ನಮ್ಮ ಪ್ರಿನ್ಸಿಪಾಲ್ ಅವರು ಹೇಳಿದ ಹಾಗೆ ಈ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಇಸವಿಯಲ್ಲಿಯೂ ಇಂಥದ್ದೊಂದು ನಮ್ಮ ಊರಿನಲ್ಲೇ ಉಂಟು ಅಂತ ಹೇಳೋದು ನಿಜವಾಗಿಯೂ ಒಂದು ಆಶ್ಚರ್ಯಕರ ಸಂಗತಿ. ಸತ್ಯಸಾಯಿ ಸೇವಾ ಸಮಿತಿಯವರು ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ. suddibidugade ಪೇಪರ್ನಲ್ಲಿ ಇದು ಅನೌನ್ಸ್ಮೆಂಟ್ ಆದ ತಕ್ಷಣ ಎಲ್ಲರನ್ನೂ ಸೇರಿಸಿಕೊಂಡು ಒಗ್ಗೂಡಿಸಿಕೊಂಡು ಈ ದಾನ ಅಂತ ಡೊನೇಷನ್ ಅಂತ ಹೇಳುವುದನ್ನು ಯಾರು ಬೇಕಾದರೂ ಕಲೆಕ್ಷನ್ ಮಾಡಬಹುದು, ಸ್ವಲ್ಪ ಆಸಕ್ತಿ ತಗೊಂಡ್ರೆ. ಆದರೆ ಅದನ್ನು ಇನಿಷಿಯೇಟ್ ಮಾಡುವಂಥದ್ದು ಬಹಳ ಒಂದು ಪ್ರಾಮುಖ್ಯವಾದಂಥ ವಿಶ್ ವಿಚಾರ. ಅದನ್ನು ಜವಾಬ್ದಾರಿಯನ್ನು ತೆಕ್ಕೊಂಡು ಮಾಡಿದಂತಹ ಸತ್ಯಸಾಯಿ ಸೇವಾ ಸಮಿತಿ ಅನ್ನು ನಾನು ಪ್ರಥಮವಾಗಿ ಶ್ಲಾಘಿಸಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ಊರ ಪರ ಪರಊರ ಎಲ್ಲ ಮಹನೀಯರು ಇದರ ಜೊತೆಗೆ ಕೈ ಜೋಡಿಸಿದ್ದಾರೆ. ಅದೇ ರೀತಿಯಲ್ಲಿ ನಾನು ಬಹಳವಾಗಿ ಒಂದು ಸಂತೋಷ ಪಡುವ ವಿಚಾರ ಅಂತ ಹೇಳಿದರೆ, ಅಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಆಗಿದೆ. ಅದೇ ರೀತಿಯಲ್ಲಿ ಈ ಊರಿನ ರಾಮನಿಗೆ ಇವರು ಒಂದು ಮನೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಹಾಗಾಗಿ ಇದು ಕಾಕತಾಳೀಯ, ಅದೇ ರೀತಿಯಲ್ಲಿ ಅಷ್ಟೇ ಸಂತೋಷ ಸರ್. ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ.
ಸಂಸ್ಥೆಗಳು ಕೂಡ ಅನೇಕ ಆ, ಶ್ರಮ ಸೇವೆಯ ಮೂಲಕ ಇಲ್ಲಿ ಸಹಕಾರವನ್ನು ನೀಡಿದೆ. ಸ್ಥಳೀಯರಾಗಿರುವಂತಹ ಹರೀಶ್ ಅವರು ನಮ್ಮ ಜೊತೆಗಿದ್ದಾರೆ. ನಿಮ್ಮ ಊರಿನಲ್ಲಿ ಒಂದು ಮಾದರಿ ಕಾರ್ಯ ಆಗಿದೆ. ಏನು?
ನಮ್ಮ ಈ ಊರಿನಲ್ಲಿ ಈ ಇದರಲ್ಲಿ ಸಾಧಾರಣ ತೊಂಬತ್ತು ತೊಂಬತ್ತೆರಡರಲ್ಲಿ ಈ ಸಮುದಾಯದಿಂದ ಒಂದು ಶಾಸಕರನ್ನು ಕಂಡಂಥ ಸಮುದಾಯ ಇದು. ಇಲ್ಲಿ ಸಿಕ್ಕಿ ಕುಶಾಲ ಅಂತ ಇದ್ದರು. ಈಗ ಇದೇ ಊರು ಬೆಂಗಳೂರಲ್ಲಿದ್ದು ಈ ಥರ ಇವರಿಗೆ ಸಮುದಾಯದವರಿಗೆ ಅಷ್ಟು ಸಹಾಯ ಮಾಡುವಂಥ ಅನಿವಾರ್ಯತೆ ಅವರಿಗೂ ಉಂಟು. ಆದರೆ ಈಗ ಊರಲ್ಲಿ ಇಂಥ ಸಮಸ್ಯೆಯನ್ನು ಕೆ ಕೆ ನಾಯಕರು ಇನ್ನು ಇದಕ್ಕೆ ಮೊದಲು ಒಂದೆರಡು ಮನೆಯನ್ನು ಆಡಳಿತಾರೂಢ ವ್ಯವಸ್ಥೆಯಲ್ಲಿ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ, ಮಾಡಿಕೊಟ್ಟಿದ್ದಾರೆ.
ಆ, ಈ ಸಮಿತಿಯ ಸದಸ್ಯರು ಕೂಡ ಅವರು ಕೂಡ ಇಂಥ ಒಂದು ಮಾದರಿ ಕಾರ್ಯಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಏನು ಅನ್ನಿಸ್ತಾ ಇದೆ ಸರ್?
ನ್ಯೂಜಿಲೆಂಡಲ್ಲಿ ಇದ್ದೆ, ಈಗ ಇದೇ ಊರಿನಲ್ಲಿ ಇದ್ದೇನೆ. ಕಳೆದ ಎರಡು ಮೂರು ವರ್ಷದಿಂದ ಇಲ್ಲೇ ಇದ್ದೇನೆ. ತುಂಬ ಸಂತೋಷ ಆಗ್ತದೆ. ಒಂದು ದಿನ ಉಮೇಶ್ ಅಣ್ಣ ಫೋನ್ ಮಾಡಿದರು, ಹೀಗೀಗೆ ಒಂದು ಕೆಲಸ ಆಗಬೇಕು, ಒಂದು ಮನೆ ಬೇಕು, ಒಂದು ಮನೆ ಬೀಳುವ ಸ್ಥಿತಿಯಲ್ಲಿ ಉಂಟು ಅಂತ, ಬನ್ನಿ ನೋಡುವ ಹೋಗಿ ಅಂತೇಳಿ. ಹಾಗೆ ಬಂದು ನೋಡಿದ್ದು ಮನೆ, ನಿಮ್ಮ ಸುದ್ದಿಯಲ್ಲೇ ಬಂದ ನ್ಯೂಸ್ ತೋರಿಸಿದ್ರು ಅದನ್ನು ಕೂಡ. ಅಲ್ಲಿ ಹೋಗಿ ಮನೆ ನೋಡುವಾಗ ಟರ್ಪಾಲ್ ಹಾಕಿಕೊಂಡುಂಟು, ಮನೆ ಯಾವಾಗ ಬೇಕಿದ್ರು ಬೀಳುವ ಸ್ಥಿತಿಯಲ್ಲಿ ಇತ್ತು ಅದು.
ಸತ್ಯ ಹೇಳಬೇಕು ಅಂತ ಹೇಳಿದ್ರೆ ಇದು ಸರ್ಕಾರದವರು ಮಾಡಬೇಕಾದ ಕೆಲಸ, ಅವರಿಂದ ಆಗಲಿಲ್ಲ. ಕಾರಣ ಇರ್ಬೋದು, ಹಲವಾರು ಕಾರಣಗಳಿರ್ಬೋದು. ಕೆ ಕೆ ನಾಯಕರು ತುಂಬ ಪ್ರಯತ್ನ ಪಟ್ಟಿದ್ದಾರೆ ಅದನ್ನು ಮಾಡಿಸಿಕೊಡ್ಬೇಕು ಅಂತ, ಆದರೂ ಅದು ಆಗಲಿಲ್ಲ. ಅದು ಮೋಸ್ಟ್ಲಿ ನಮ್ಮ ಪುಣ್ಯ ಅಂತ ಕಾಣ್ತದೆ. ಯಾಕೆಂದ್ರೆ ನಮಗೊಂದು ಆ ಪುಣ್ಯದ ಕೆಲಸದಲ್ಲಿ ಪಾಲ್ಗೊಳ್ಳುವ ಒಂದು ಆ ಒಂದು ಸಂದರ್ಭ ಇತ್ತು ನಮಗೆ ಅದು. ಹಾಗಾಗಿ ನಾವೆಲ್ಲರೂ ಸೇರಿ ಸತ್ಯಸಾಯಿ ಸೇವಾ ಸಮಿತಿ ಅಂತ ಹೇಳೋದು ಒಂದು ಹೆಡ್ಡಿಂಗ್ ಅಷ್ಟೇ ಅದು, ಆದರೆ ಎಲ್ಲರೂ ಸೇರಿಕೊಂಡಿದ್ದಾರೆ ಇದರಲ್ಲಿ. ಇದರಲ್ಲಿ ಅವರು ಇವರು ಅಂತಲ್ಲ, ಎಲ್ಲರೂ ಸೇರಿ ಮಾಡಿದ. ಈಗಾಗಲೇ ಜ್ಞಾನೇಶ್ವರ ಕೂಡ ಹೇಳಿದರು, ಇವರು ಗಣೇಶಣ್ಣ ಹೇಳಿದರು, ಮೀನಾ, ಅಲ್ಲಿ ಅಯೋಧ್ಯೆಯಲ್ಲಿ ರಾಮನಿಗೆ ಮಂದಿರ ಆಗಿದೆ, ಹಾಗೆ ಇಲ್ಲಿ ರಾಮ ಭೈರರಿಗೆ ಒಂದು ಮನೆ ಆಗಿದೆ. ತುಂಬ ಸಂತೋಷ ಆಗ್ತಾ ಇದೆ ಈ ಕಾರ್ಯದಲ್ಲಿ ನಾನು ಸೇರಿಕೊಂಡದಕ್ಕೆ.
ವೀಕ್ಷಕರೇ, ಇಂದಿಗೆ ಸರಿಯಾಗಿ ಸರಿಯಾಗಿ ಅಂದರೆ ಸರಿಯಾಗಿ ಜುಲೈ ಇಪ್ಪತ್ತೊಂಬತ್ತರಂದು ಆರು ತಿಂಗಳ ಹಿಂದೆ ಇದೇ ದಿನಾಂಕದಂದು ಈ ಪರಿಸರಕ್ಕೆ ಭೇಟಿ ನೀಡಿದಾಗ ಆ ಮುರುಕಲು ಮನೆಯ ಒಳಗೆ ಮೂರು ಜೀವಗಳಿತ್ತು, ಒಂದಷ್ಟು ಮಂದಿ ಮಾತ್ರ ಸೇರಿತ್ತು. ಆದರೆ ಅವರ ಸಮಸ್ಯೆಯನ್ನ ಮನಗೊಂಡು ಆ ಮೂರು ಮನೆಯವರ ಜೊತೆ ನೂರಾರು ಮನಸ್ಸುಗಳು ಸೇರಿತು, ಆ ಸೇವೆಯನ್ನ ಮಾಡಿತು. ವಿಶೇಷವಾಗಿ ಸಾಯಿ ಭಕ್ತರು ಸೇರಿದ್ರು. ಎಲ್ಲದರ ಪರಿಣಾಮವಾಗಿ ಇವತ್ತು ಸುಂದರವಾದ ಮನೆ ಸಾಯಿ ಆಶ್ರಯ ನಿರ್ಮಾಣಗೊಂಡಿದೆ. ಆ ಏನು ನಾಗರಿಕ ಸಮಾಜಕ್ಕೆ ಗೊತ್ತಾಗುವಂತೆ ನಮ್ಮ ಮಾಧ್ಯಮದಲ್ಲಿ ಕೂಡ ಇದು ಬಿತ್ತರ ಆಗಿತ್ತು. ಅದಕ್ಕೊಂದು ಫಲಶ್ರುತಿಯಾಗಿ ಇವತ್ತು ಈ ಮನೆ ನಿರ್ಮಾಣಗೊಂಡಿದೆ ಎನ್ನುವ ಹೆಮ್ಮೆ ನಮ್ಮದು ಕೂಡ. ಈ ಮಾದರಿ ಕಾರ್ಯ ಇನ್ನಷ್ಟು ನಡೀಲಿ ಎನ್ನುವ ಆಶಯ ನಮ್ಮದು ಕೂಡ. ಆ ಸುದ್ದಿ ಬಿಡುಗಡೆ ಪ್ರಧಾನ ವರದಿಗಾರರಾದ ಹರೀಶ್ ಬಂಟ್ವಾಲ್, ನಮ್ಮ ಈ ಭಾಗದ ವರದಿಗಾರರಾಗಿರುವ ಗಣೇಶ್ ಕುಕ್ಕುದೊಡ್ಡಿ ಜೊತೆ ದುರ್ಗಾ ಕುಮಾರ್ ನಾಯಕರು, Suddi News Sullia.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.